ಸರ್ವ ಮುನ್ನೂರ ಮೂವತ್ತು ಕೋಟಿ ದೇವಮಾನ್ಯಗಳೇ, ಸೂರ್ಯ ಚಂದ್ರಾದಿಗಳೇ, ಅಷ್ಟದಿಕ್ಪಾಲಕರುಗಳೇ, ತಾಯಿ ತಂದೆಗಳೇ, ನಿಮ್ಮ ಪಾದಕರದಲ್ಲಿ ಗುರುವೇ, ಗುರುವಿನ ಪಾದುವೆ. ಅಗಜಾನನ ಪದ್ಮಾರ್ಗಂ ಗಜಾನನ ಮಹರ್ನಿಶಂ ಏಕದಂತ ಭಕ್ತಾನಾಂ ಏಕದಂತ ಮುಪಸ್ಮಯೇ. ಕರುಣೀಶೋ ಗಣನಾಥ ಗಿರಿಜಾಸೂತ ಕರುಣೀಶೋ ಗಣನಾಥ. ಮಧುಪುರಿಯ ಭಕ್ತರನು ಸಲಗೈ ಮದನ ವೈರಿಯದನು ಜಗನಪ, ಮಧುಪುರಿಯ ಭಕ್ತರನು ಸಲಗೈ ಮದನ ವೈರಿಯದನು ಜಗನಪ, ಮುದನ ಭಕ್ತರ ಸಲಗುವಂತ ಚದುರ ಕಂಡ ಸಜ್ಜ ಗಣಪ ಕರುಣೇಶೋ ಗಣನಾಥ. ಏಕಾರ ಧನೋಭಾವ ಶೋಕ ವಿನಾಶನ ಯಾಕೋ ತರಾವಲ್ ಲೋಕ ಪಾಲಕಾನೆ, ಯಾಕೋ ತರಾವಲ್ಲ ಲೋಕ ಪಾಲಕಾನೆ. ಹಂತಾರ ಯುಗಳನ್ನು ಶಾಂತಿಗೈಯುವೆ ಇನ್ನು, ಹಂತಾರ ಯುಗಳನ್ನು ಶಾಂತಿಗೈಯುವೆ ಇನ್ನು, ಸಂತೋಷದೊಳು ನಾವು ಇದಾನೆ ಶ್ರೀ ಗಣಪ.
ಮರಿಸೆಟ್ರು, ನಮ್ಮ ಗೋಳೂರಿನ ಮರಿಸೆಟ್ರು ಅವರು ನಾನು ಇವತ್ತು ಭೇಟಿಯಾಗಿ ಬಂದಿದ್ದೆ. ಇವರು ಸಾಹಸಿ, ಧೈರ್ಯವಂತ.
ಎಂಬತ್ತೆರಡು ವರ್ಷ ಎಂಬತ್ತೆರಡು ವರ್ಷ
ಎಂಬತ್ತೆರಡು ವರ್ಷದ ಮರಿಶೆಟ್ಟಿ ಅವರು ನಾವು ಕಂಡಂಗೆ ಕಲಾವಿದ, ಹಾಗೆ ಯಕ್ಷಗಾನ ಕಲಾವಿದರು, ನಾಟಕಗಳನ್ನು ಆಡಿರೋದು, ಹೀಗೆ
ಕುಸ್ತಿ ಪೈಲ್ಮಾನ್ ಅಂತ
ಮತ್ತೆ ಪ ಕುಸ್ತಿ ಕೂಡ ಇವರು ಮಾಡಿದ್ದಾರೆ, ಪೈಲ್ವಾನರು.
ಮಬೂಲ್ಗೆಲ್ಲ ಹಾಕಿದ್ದಾರೆ, ಟಿ ಬಿಗೆ ಹಾಕಿದ್ದಾರೆ.
ಹಾಂ, ಈಗಾಗಲೇ ಸಾಕಷ್ಟು ಜನ ಇವ್ರನ್ನ ಸಂದರ್ಶನ ಮಾಡಿದ್ದಾರೆ. ನನಗೆ ಸುಮಾರು ದಿನಗಳಿಂದಲೂ ಇವ್ರನ್ನ ಮಾತಾಡ್ಸ್ಬೇಕು ಅಂತ ಆಸೆ ಇತ್ತು. ಇದನ್ನ ಬಂದಿದ್ದೀನಿ, ಅವ್ರನ್ನ ಮಾತಾಡ್ಸೋಣ. ತಾತ, ಎಷ್ಟು ವರ್ಷ ನಿಮ್ಗೆ ಈಗ?
ಎಂಬತ್ತೆರಡು.
ಎಂಬತ್ತೆರಡು.
ಹ್ಞೂ,
ಎಂಬತ್ತು ಹೇಗಿತ್ತು ತಾತ ಆಗಿನ ಕಾಲದ ಬದುಕು?
ಆಗ ಚೆನ್ನಾಗಿತ್ತು.
ಚೆನ್ನಾಗಿತ್ತು.
ರಾ ಹಸಿ ಪದಾರ್ಥಗಳು ತಿಂತಿತ್ತು.
ಹಾಂ, ಹಸಿ ಪದಾರ್ಥಗಳು, ಅನ್ನ ಆಹಾರಗಳು, ಉಳ್ಳಿ, ನೂರೊಂದು ಜಾತಿ ಸೊಪ್ಪು.
ಹ್ಞೂ, ನೂರೊಂದು ಜಾತಿ ಸೊಪ್ಪುಗಳು. ಹ್ಞೂ, ನಗ್ಗಲ್ ಸೊಪ್ಪು, ನರ್ಗಲ್ ಸೊಪ್ಪು, ಖಾರ ಚಿಗುರು, ಮೆಣಸು ಸೊಪ್ಪಿನ ಚಿಗುರು, ಅಟ್ಪುಟದ ಸೊಪ್ಪಿನ ಚಿಗುರು, ಈ ಥರ ಕಾರು ಮಣ್ಣಿನ ಮಡಕಲ್ಲಿ ಬೇಯಿಸಿ ತಿಂತಿತ್ತು.
ಹಾಂ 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 ಹ್ಞೂ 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 ಹ್ಮ್ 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 ಮಣ್ಣಿನ ಬಡ್ಕಲಿ
ಮಣ್ಣಿನ ಮಡಕಲ್ಲಿ ಬೇಯಿಸಿ ತಿಂತಿತ್ತು.
ಸೌದೆ ಒಲೆಗಳು.
ಹ್ಮ್ ಶವದಲ್ಲಿ ಬೇಯಿಸಿ ಮಣ್ಣಲ್ಲಿ ತಿಂತಿತ್ತು.
ಹ್ಮ್ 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 ಅದಕ್ಕೆ ನಿಮ್ಗೆ ಆರೋಗ್ಯ ಆ ಮಟ್ಟಕ್ಕ ಜ್ವರ ಗಿಡ ನೆಗಡಿ ಕೆಮ್ಮು ಏನೂ ಇಲ್ಲ.
ಹಾ ಹಾ ಯಾವುದು ಇಲ್ಲದೆ ಚೆನ್ನಾಗಿದ್ದೀನಿ.
ಹ್ಮ್ ಮತ್ತೆ ನಿಮ್ಗೆ ಸ್ವಾತಂತ್ರ್ಯ ಹೋರಾಟ ಅದೆಲ್ಲ ಗೊತ್ತಾ?
ಹ್ಮ್ ಅದು ಆವಾಗ್ಲಿಂದನೂ ಗೊತ್ತು, ಗೊತ್ತಾದ್ರೂ ನಾನು ಯಾವುದಕ್ಕೂ ಹೋದವನಲ್ಲ.
ಹ್ಮ್ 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 ನಿಮ್ಮ ನಿಮ್ಮ ನೀವಾಯ್ತು, ನಿಮ್ಮ ಹಾಡಾಯ್ತು, ನಿಮ್ಮ ದುಡಿಮೆ ಆಯ್ತು.
ಆ ನಮ್ಮ ದುಡಿಮೆನೆ ನಮ್ದು ನಮ್ದು.
ಹ್ಮ್ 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 ಈಗ ನೀವು ಹಾಡು ಹೇಳ್ತಿದ್ರಲ್ಲ, ನಾವು ಚಿಕ್ಕದ್ರಲ್ಲಿದ್ದಾಗ ಈ ಶ್ರಾವಣ ಸಂದರ್ಭದಲ್ಲಿ ಆ ಪ್ರತಿ ಶನಿವಾರ ಹಾಡು ಹೇಳ್ಕೊಡ್ತೀರಿ.
ಹ್ಮ್ ಭಜನಾ ಪದಗಳು ಅವು, ಭಜನೆಗಳು,
ಭಜನೆಗಳು, ಭಜನೆ ಪದಗಳು, ಯಕ್ಷಗಾನ ಪದಗಳು, ಜನಪದ ಗೀತೆಗಳು, ಕುಸ್ತಿ ಪೈಲ್ವಾನರು, ಎಲ್ಲ ಎಲ್ಲಾ ತರ ನಾಟಕದ ಪದಗಳು ಎಲ್ಲನೂ ಆಡುವಂತ ಏಕೈಕ ಕಲಾವಿದ ನಮ್ಮ ಈ ಭಾಗದಲ್ಲಿ ನಮ್ಮ ಮರಿಶೆಟ್ರು.
ನಾಟಕದ ಪ್ರಕಾರ ಎಲ್ಲ ಐತೆ. ಶುರು ಮಾಡ್ತಾರೆ.
ಈಗ ಅವ್ರು ಆಡ್ತಾರೆ ಒಂದಷ್ಟು. ಹೇಳಿ ತಾತ.
ಚಮರಾಸುರನ ಹೆಂಡತಿಯ ಗರ್ಭದಲ್ಲಿ ಹಿಡಿಂಬಕನಿಂದ ಜನಿಸಿ ಪಾಂಡವರ ಮಾಂಸವನ್ನು ಬೇಡಿತು. ಆವಾಗ ಪಾಂಡವರು ಕೌರವರೊಂದಿಗೆ ಜೂಜು ಆಡಿ ಎಲ್ಲವನ್ನು ಸೋತು ಕಾಡಿನಲ್ಲಿ ಹನ್ನೆರಡು ವರ್ಷ ವನವಾಸವನ್ನು ಮಾಡಿ ಗೆಡ್ಡೆ ಗೆಣಸು ಸೊಪ್ಪು ಸದಾ ಬೇರು ಬೆಳ್ಳಾರ ಹಣ್ಣು ಹಪ್ಪಳಗಳನ್ನು ತಿಂದು ಕಾಲವನ್ನು ಕಳೆದರು. ಹನ್ನೆರಡು ವರ್ಷ ತೀರಿದ ಮೇಲೆ ಇನ್ನು ಒಂದು ವರ್ಷ ಅಜ್ಞಾತವಾಸವು ತೀರುವ ತನಕ ಏಕಚಕ್ರಪುರವೆಂಬ ಅಗ್ರಹಾರಕ್ಕೆ ಹೋಗಿ ಅಗ್ರಹಾರದ ಬ್ರಾಹ್ಮಣರ ಪಡಸಾಲ ಮೇಲೆ ಮಕ್ಕಳನ್ನು ಕೂರಿಸಿ ತಾಯಿ ಕೊಂತಿದೇವಿಯು ಒಂದು ವರ್ಷ ಅಜ್ಞಾತವಾಸವು ತೀರುವ ತನಕ ಈ ಪಡಸಾಲೆಗಳ ಮೇಲೆ ವಾಸವನ್ನು ಮಾಡಿಕೊಂಡು ಕಾಲವನ್ನು ಕಳೆದು ಆಗ ನಮ್ಮ ಇಂದ್ರಪ್ರಸ್ಥಪುರಕ್ಕೆ ಹೋಗೋಣ ಎಂದು ಕೊಂತಿದೇವಿಯು ಮಕ್ಕಳನ್ನು ಕೂರಿಸಿ ಮಕ್ಕಳಿಗೆ ಬೆಂದ ಅನ್ನವನ್ನು ಕೇಳಲು ಹೋಗುತ್ತಿದ್ದಳು ಕೊಂತಿದೇವಿಯು. ಆವಾಗ ಏಕಚಕ್ರಪುರದ ಅಗ್ರಹಾರದಲ್ಲಿ ಒಬ್ಬ ಚಮರಾಸುರನ ಹೆಂಡತಿ ಗರ್ಭದ ಹಿಡಿಂಬಕನು ಪಾಂಡವರ ವಂಶ ಕೇಳಿದನು. ಹೋಗಿ ಆ ಊರಿಗೆ ಏಕಚಕ್ರಪುರ ಅಗ್ರಹಾರಕ್ಕೆ ಒಂದೊಂದು ದಿನಕ್ಕೆ ನೂರಾರು ಮಂದಿಯನ್ನು ನುಂಗಿ ಬಿಡುತ್ತಿದ್ದನು. ಅಪ್ಪ ಬಕಾಸುರ, ನೀನು ಬಂದು ನೂರಾರು ಮಂದಿಯನ್ನು ನುಂಗಿದರೆ ನಮ್ಮ ಊರಿನಲ್ಲಿ ಒಂದು ಹತ್ತು ಇಪ್ಪತ್ತು ದಿನಕ್ಕೆ ನಿನಗೆ ತೀರು ಹೋಗುತ್ತಿದ್ದ. ನಿನಗೆ ದಿನಕ್ಕೊಬ್ಬರ ಮನೆಯ ಸರ್ದಿ ಪ್ರಕಾರವಾಗಿ ಹನ್ನೆರಡು ಕಂಡಿಗಕ್ಕೆ ಅನ್ನ, ಎರಡು ಜೊತೆ ಹೆತ್ತು ಒಬ್ಬ ನರಮನುಷ್ಯನನ್ನು ಕಳುಹಿಸುತ್ತೇವೆ, ತಿಂದುಕೊಬಿಡು, ನೀನು ನಮ್ಮ ಊರಿಗೆ ಬರಬೇಡಪ್ಪ ಎಂದು ಬೆಟ್ಟದಲ್ಲಿ ಆ ಬಕಾಸುರನ ಇರಿಸಿಬಿಟ್ಟು ದಿನಕ್ಕೊಬ್ಬರ ಮನೆಯ ಸರ್ದಿ ಪ್ರಕಾರವಾಗಿ ಹನ್ನೆರಡು ಕಂಡಿಗಕ್ಕೆ ಅನ್ನ, ಎರಡು ಜೊತೆ ಹೆತ್ತು ಒಬ್ಬ ನರಮನುಷ್ಯನನ್ನು ಕಳುಗುತ್ತಿದ್ದರು.
ಹ್ಮ್ ಹ್ಮ್
ಒಂದಾನು ಒಂದು ದಿನದಲ್ಲಿ ಒಬ್ಬ ಮುದುಕಿಗೆ ಒಬ್ಬನೇ ಮಗನು.
ಹ್ಮ್
ಆ ಮಗನ ಲಗ್ನವೂ ಅದೇ ದಿನ ಬಿದ್ದಿದೆ. ಅದೇ ದಿನ ಮುದುಕಿ ಮಗನ ಸರ್ದಿಯೂ ಬಿದ್ದಿದೆ. ಅದಕ್ಕೆ ಏಕಚಕ್ರಪುರದ ಅಗ್ರಹಾರದ ಬ್ರಾಹ್ಮಣರ ಮುದುಕಿಯು ಯಾವ ರೀತಿಯಾಗಿ ದುಃಖ ಮಾಡ್ತಾಳೆ. ಎಲ್ಲ ತಾಪಾಪಿಯ ಒರೇಳು ಕಾನನ ಕನ್ಯೆಯಾರ ಗತಿ ಕನ್ಯೆಯ ನಾನನ ಆಹಾ ವಿಧಿ, ಪೂರ್ವ ಪುಣ್ಯ ಜನ್ಮದಲ್ಲಿ ಏನೋ ಕರ್ಮ ಮಾಡಿದ್ದೆನು, ಆ ಕರ್ಮವೂ ಹೀಗೆ ಲಭಿಸಿರುವುದು. ಏನು ತಾನೇ ಮಾಡಲಿ? ಇರುವ ಒಬ್ಬ ಮಗನನ್ನು ಆ ಕೂಳನಾದ ಮಗನ ಬಾಯಿಗೆ ತುತ್ತಾಗಿ ಕರಗಿಸಲು ಏನು ಮಾಡಲಿ ಶಿವ ಎಂದು ಅಳುತ್ತ ಕುಂತಿದ್ದಳು. ಆಗ ಕೊಂತಿದೇವಿಯು ಆ ಏಕಚಕ್ರಪುರದ ಅಗ್ರಹಾರದ ಬೀದಿ ಒಳಗೆ ನಿಮಗೆ ಕೊಟ್ಟ ನಾವ ಕುಟ್ಟುತ್ತೇನೆ, ಕೋಲೆಯ ಮಾಡುತ್ತೇನೆ, ಮಕ್ಕಳಿಗೆ ಮುಷನ್ನ ನೀಡಿರವ್ವ ತಾಯಮ್ಮ, ಮಕ್ಕಳಿಗೆ ಬೆನ್ನನ್ನ ನೀಡಿರವ್ವ, ನಿಮಗೆ ಕೊಟ್ಟನ ಕೊಡ್ತೇನೆ, ಕೂಲಿ ಮಾಡ್ತೀನಿ, ನನ್ನ ಮಕ್ಕಳಿಗೆ ಮುಷನ್ನ ನೀಡಿರವ್ವ ತಾಯಮ್ಮ, ಮಕ್ಕಳಿಗೆ ಬೆನ್ನನ್ನ ನೀಡಿರವ್ವ. ಈ ರೀತಿಯಾಗಿ ಕೊಂತಿದೇವಿಯು ಕೇಳಿಕೊಂಡು ಹೋಗುತ್ತಿದ್ದು ಆ ಏಕಚಕ್ರಪುರದ ಅಗ್ರಹಾರದ ಬ್ರಾಹ್ಮಣರನ್ನ ಮುದುಕಿಯನ್ನು ನೋಡಿ, ಅಯ್ಯೋ ಯಾಕೋ ಈ ಮುದುಕಿನ ಯಾರೋ ವಿಚಾರಿಸೋರೇ ಇಲ್ವಲ್ಲ ಅಂದ್ಬಿಟ್ಟು, ಯಾಕೆ ಎಂಬುವರಿಲ್ಲ ಈಕೆಯ ಮನೆಯೋಳು ಲೋಕವಿಲ್ಲದ ಮುದುಕಿ ಶೋಕಾವ ಮಾಯ್ಪುವಳು ಎಂದು ಕೊಂತಿದೇವಿಯು ಆ ಮುದುಕಿ ದಂಡಕ್ಕೆ ಹೋಗಿ, ಅಮ್ಮ ಮುದುಕಿ, ಏಕೆ ದುಃಖಿಸುವೆ, ಏಕೆ ಚಿಂತಿಸುವೆ, ಏಕೆ ಸಂಕಟ ಪಡುವೆ, ನಿನ್ನನ್ನು ಯಾರೋ ಎಂಬುವರಲ್ಲವಲ್ಲ, ಏನೂ ತಾಯಿ ಅಂತ ಕೇಳಿದಳು. ಅಮ್ಮ ನಿನಗೆ ಗೊತ್ತಿಲ್ಲ, ಈ ಊರಿನಲ್ಲಿ ಒಬ್ಬ ಕೂಳನಾದ ಬಕಾಸುರನಿರುವನು. ಅವನಿಗೆ ದಿನಕ್ಕೊಬ್ಬರ ಮನೆ ಸರ್ಜೆ ಪ್ರಕಾರವಾಗಿ ಹನ್ನೆರಡು ಕಡ್ಡಿಗೆ ಅನ್ನ, ಎರಡು ಜೊತೆ ಹೆತ್ತು, ಒಬ್ಬ ನರಮನುಷ್ಯನನ್ನು ಕಲಗಿಸಿದರೆ ವಾಪಸಿ ಬರಬಾರ್ದಿಲ್ಲ. ಇದೇ ದಿನ ನನ್ನ ಮಗನ ಲಗ್ನವೂ ಬಿದ್ದಿದೆ, ಇದೇ ದಿನ ನನ್ನ ಮನೆಯ ಸರ್ದಿಯೂ ಬಿದ್ದಿದೆ, ಅದಕ್ಕೆ ಶೋಕ ಮಾಡ್ತೀನಿ ತಾಯಿ ಎಂದು ಕೊಂತಿದೇವಿಗೆ ಹೇಳಿದಳು ಬ್ರಾಹ್ಮಣರ ಮುದುಕಿಯೋ.
ಹ್ಮ್
ಆಗ ಕೊಂತಿದೇವಿಯು ಹೇಳಿದಳು, ಅಮ್ಮ ದುಃಖಿಸಬೇಡ, ಚಿಂತಿಸಬೇಡ, ನನಗಾದರೆ ಐದು ಜನ ಗಂಡು ಮಕ್ಕಳಿರುವರು, ಧರ್ಮರಾಯ, ಭೀಮ, ಅರ್ಜುನ, ನಕುಲ, ಸಹದೇವ.
ಹ್ಮ್ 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 ಸ
ಐದು ಜನದಲ್ಲಿ ಎಷ್ಟು ಅನ್ನವನ್ನು ತೆಗೆದುಕೊಂಡು ಹೋಗಿ ಕೊಟ್ಟರು ಒಬ್ಬ ಒಟ್ಟಬಾಕ ಭೀಮಸೇನ ಎಂಬ ಮಗನಿರುವನು. ಅಮ್ಮ ಹೊಟ್ಟೆ ಹಸುವಾಗುವುದು, ಹೊಟ್ಟೆ ಹಸುವಾಗುವುದು, ನಿನ್ನ ಮಗನಿಗೆ ಬದಲಾಗಿ ಆ ನನ್ನ ಭೀಮಸೇನನ್ನು ಖರೀದಿಸಿಕೊಳ್ಳುತ್ತೇನೆ ಎಂದು ಕೊಂತಿದೇವಿ ಕೇಳಿದಳು. ಆಗ ಏಕಚಕ್ರಪುರದ ಅಗ್ರಹಾರದ ಬ್ರಾಹ್ಮಣರ ಮುದುಕಿಯು, ಏನಮ್ಮ ಯಾರು ಎತ್ತಿರೋರು ಮಕ್ಕಳು ಕೊಡ್ತಾರೆ ಏನಮ್ಮ, ಯಾರು ಬಿತ್ತಿ ಬೆಳೆದಿರೋರು ಬೆಳೆ ಕುಯ್ಕೊಂಡು ಹೋಗುವಂತೀರೇನಮ್ಮ, ನನ್ನ ಮಗ ಸಾಯೋದಕ್ಕೆ ನೀನು ನಿನ್ನ ಮಗನ್ ಕೊಡ್ತೀನಿ ಅಂತೀಯಲ್ಲ, ಹೇಗೆ ನಂಬಲಮ್ಮ ಅಂತ ಏಕಚಕ್ರಪುರದ ಅಗ್ರಹಾರದ ಬ್ರಾಹ್ಮಣರ ಮುದುಕಿ ಕೇಳ್ತಲೇ, ಅಮ್ಮ ನಾನು ಪಾಂಡುರಾಯರ ಹೆಂಡತಿಯಾದ ಕೊಂತಿ ದೇವಿಯು ಕೊಟ್ಟ ಮಾತಿಗೆ ತಪ್ಪಿಸಿಕೊಳ್ಳವಳಲ್ಲ, ನಾನು ಬಲಗೈ ಭಾಷೆಯನ್ನು ಕೊಟ್ಟು ನಿನ್ನ ಮಗನಿಗೆ ಬದಲಾಗಿ ನನ್ನ ಮಗನನ್ನು ಕಳುಹಿಸಿಕೊಡ್ತೇನೆ ಸತ್ಯವೆಂದು ಬಲಗೈ ಭಾಷೆಯನ್ನು ಕೊಟ್ಟು ಕೊಂತಿ ದೇವಿಯು ಏಕಚಕ್ರಪುರದ ಅಗ್ರಹಾರದ ಬ್ರಾಹ್ಮಣರ ಮುದುಕಿಗೆ ಭೀಮಸೇನನ ಬಳಿಗೆ ಬಂದರು.
ಹ್ಮ್ ಹ್ಮ್
ಮಗನೇ ಭೀಮಸೇನ, ನಿನಗೆ ಒಂದು ಒಳ್ಳೆಯ ಸಮಾಚಾರವನ್ನು ತಂದಿರುವೆನು, ಹೀಗೆ ಬಾ ಎಂದು ಕೊಂತಿದೆಯೋ ಮಗನನ್ನು ಕರೆದು. ಅಮ್ಮ, ಏನು ಅಂತ ಸಮಾಚಾರವು ಎಂದು ಭೀಮಸೇನನ ಮನೆಗೆ ಬೆಳಿಗ್ಗೆ ಬಂದನು. ಆವಾಗ ಕೊಂತಿ ದೇವಿ ಹೇಳಿದಳು, ಈ ಊರಿನಲ್ಲಿ ಒಬ್ಬ ಕೂಳನಾದ ಬಕಾಸುರನೆಂಬ ರಾಕ್ಷಸನಿರುವಂತೆ ದಿನಕ್ಕೊಬ್ಬರ ಮನೆಯ ಸರ್ದಿ ಪ್ರಕಾರವಾಗಿ ಹನ್ನೆರಡು ಕಂಡಿಗಕ್ಕೆ ಅನ್ನ ಎರಡು ಜೊತೆ ಹೆತ್ತು ಒಬ್ಬ ನರಮನುಷ್ಯನನ್ನು ತಿಂದುಕೊಳ್ಳುತ್ತಿದ್ದಾನಂತೆ. ದಿನಕ್ಕೆ ನೂರಾರು ಮಂದಿ ನುಂಗು ಬೇಡಪ್ಪ, ನಾನು ದಿನಕ್ಕೊಬ್ಬರ ಮನೆ ಸರ್ದಿ ಪ್ರಕಾರವಾಗಿ ಕಳಿಸ್ತೀನಿ ಅಂತ ಊರ್ಲಿ ಸರ್ದಿ ಪ್ರಕಾರವಾಗಿ ಕಳಿಸ್ತಿದ್ದು. ಮುದುಕಿ ಮಗನಿಗೆ ಲಗ್ನ ಮಾಡಬೇಕು, ಮುದುಕಿ ಮನೆ ಸರ್ದಿ ಬಿದ್ದಿದೆ, ನಾನು ಬಲಗೈ ಭಾಷೆ ಕೊಟ್ಟು ಬಂದಿದ್ದೀನಿ ಮಗನೇ, ಹೋಗಿ ಆ ಬಂಡಿಯನ್ನು ಹೊಡೆದು ಆ ಬಂಡಿ ಹಣ್ಣನ್ನು ಉಂಡು ಆ ಕೂಳನಾದ ಬಕನನ್ನು ಸೀಳಿ ಆ ಅಗ್ರಹಾರದ ಬ್ರಾಹ್ಮಣರ ಕೋಟೆ ಬಾಗಿಲಿಗೆ ತೋರಣವನ್ನು ಕಟ್ಟಿಸಿ ಕೂಡಲೇ ಮುದುಕಿ ಮಗನಿಗೆ ಲಗ್ನವನ್ನು ಮಾಡಿಸಿ ಅಗ್ರಹಾರದ ಬ್ರಾಹ್ಮಣರಿಗೆಲ್ಲ ಧೈರ್ಯವನ್ನು ಉಂಟು ಮಾಡಿ ಬರುವನಾಗಪ್ಪ ಮಗನೇ, ಜೈಶಿ ಜೈಶೀಲನ. ಏನು ಅಮ್ಮ, ಹನ್ನೆರಡು ವರ್ಷದಿಂದ ಕಾಡಿನಲ್ಲಿ ವನವಾಸವನ್ನು ಮಾಡಿ ಗಡ್ಡೆ ಗೆಣಸು ಸೊಪ್ಪು ಬೇರು ಬೆಳ್ಳಾರ ಹಣ್ಣು ಹಪ್ಪಳಗಳನ್ನು ತಿಂದು ವರ್ಷಕ್ಕೊಂದೊಂದು ಕಂಡ್ಗಕ್ಕೆ ಹಣ್ಣ, ಹನ್ನೆರಡು ವರ್ಷಕ್ಕೂ ಹನ್ನೆರಡು ಕಂಡ್ಗಚ್ಚ. ಬಹಳ ಸಂತೋಷ, ಬಹಳ ಸಂತೋಷ. ತಳಿದನು ಸಂತೋಷವೋ ಜನನಿ ಹೇಳಿದಂತ ಮಾತಕ್ಕೆ ಹುಂಡು ಮೃಷನ್ನವ ಹುಂಡು ಮೃಷನ್ನವ ತುಂಡು ಗೊಳಿಸುವೆನು, ಹುಂಡು ಮೃಷನ್ನವ ತುಂಡು ಗೊಳಿಸುವೆನು, ತಳಿದನು ಸಂತೋಷವೋ ಜನನಿ ಹೇಳಿದಂತ ಮಾತ ಕೇಳಿ. ಆಗ ಬಂಡಿ ಅನ್ನವನ್ನೆಲ್ಲ ಉಂಡು ಆ ಬೆಟ್ಟದ ಬಳಿಗೆ ಬಕಾಸುರನ ಬಳಿಗೆ ಭೀಮಸೇನನು ಹೋದನು. ಆವಾಗ ಭೀಮಸೇನನನ್ನು ನೋಡಿ, ಯಾರೋ ಸುತನೋ ನೀನು ಬಾರಿ ಬಂದಿಹೆ, ನೂಕಿ ರಥವ ನಿನ್ನ ತಂದು ತಾಕುವೇನಿಗೋ, ನೂಕಿ ರಥವ ನಿನ್ನ ತಂದು ತಾಕುವೇನಿಗೋ, ಹೊತ್ತು ಹೋಯಿತು ಬಾಳ ಹೊತ್ತು ಹೋಯಿತು, ಹೊತ್ತು ಬಾಳವಾಗಿ ಪಿತ್ತ ತಲೆಗೇರಿ ರಕ್ತ ಮಾಂಸಗಳೆಲ್ಲ ವ್ಯರ್ಥವಾಗಿ ಹೋಯಿತಲ್ಲ, ಗಿರಿದೇಕವೂ ಸುತ್ತುವುದಲ್ಲ, ಹಣ್ಣು ತುಂಬಿದ ಬಂಡಿಯನ್ನು ಹೆಣ್ಣು ಕಾಲಿನಲ್ಲ, ಒಳ್ಳೆಯದಿರಲಿ ಅಗ್ರಾರ್ಕ್ಯವಾಗಿ ನೂರಾರು ಮಂದಿಯನ್ನು ನುಂಗಿ ಬಿಡುವೆನು. ಓ ಎಲ್ಲೋ ಬಕನೆ, ಬಂಡಿಯಲ್ಲಿ ಇನ್ನೂ ಸ್ವಲ್ಪ ಮುಸುರೆ ಹತ್ತಿಕೊಂಡಿರುವುದು, ಅದನ್ನು ಸಿದ್ಧಪಡಿಸಿಕೊಂಡು ಬರುವೆನು, ನಿಧಾನಿಸು.
ಹ್ಮ್
ಏನು
ಹ್ಮ್
ಈ ಜಿಲ್ಲೆಯಲ್ಲಿದ್ದ ಸಿಂಹ, ಹುಲಿ, ಆನೆ, ಅನೇಕ ಮೃಗಗಳನ್ನು ತಿಂದು ತೀರಿದೆವು. ಬಂಡ ಬಂಡ ಕಲ್ಲುಗಳನ್ನು ಕಡಿದು ಹಣ್ಣುಗಳೆಲ್ಲ ಕಲ್ಲು ಪುಡಿಯಂತೆ ಉದುರುತ್ತಿರುವುದು. ಒಳ್ಳೆಯದಿರಲಿ, ನಿನ್ನನ್ನು ಹಂಗೆ ನುಂಗಿ ಬಿಡುವೆನು.
ಯಾವ ಹಾಡು ತಾತ ಇದು?
ಬಕಾಸುರ ಯಕ್ಷಗಾನದದ್ದು ಬಹಳ ಪೈನು.
ಯಕ್ಷಗಾನದ ಹಾಡು ಇದು. ಬ ಬ ಬ ಬ ಬ ಇದು ದೊಡ್ಡ ಆಟ ಅಂತಲ್ಲ ಅದ?
ಆಗ ಓ ಸುಮ್ಗಿರಿ ದ್ರೌಪದಿ ಸಂಹಾರ, ಬಕಾಸುರ ಸಂಹಾರ ಅಂತ ಆಗ ಹೇಳ್ತಾನೆ, ಅಲ್ವೋ ಭೀಮಸೇನ,
ಹಾ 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 ಹ್ಮ್
ಏನು ನನಗೆ ಮೂರು ಪೆಟ್ಟನ್ನು ಹೊಡಿತೀಯ, ನಾನು ನಿನಗೆ ಮೂರು ಪೆಟ್ಟನ್ನು ಹೊಡಿಲ್ಲ, ನನ್ನ ಪೆಟ್ಟನ್ನು ನೀನು ತಡೆದು ಬದುಕುತ್ತೀಯೇನೋ ಎಂದು ಬಕಾಸುರನು ಏ ಬಂದು ಹೊಡೆಯೋ ಎಂದು ಬಕಾಸುರನು ಮಂಡಿಯನ್ನು ಊರಿಕೊಂಡು ಅಂತ ಹೆದ್ದಿ ಹೋಗಿ ಭೀಮಸೇನಿಗೆ ಧೂಮ್ಮನೆ ಗುದ್ದಿ ಬಿಟ್ಟನು.
ಹ್ಮ್ ಹ್ಮ್ ಹ್ಮ್
ಆಗ ಭೀಮಸೇನ ಕತ್ತಂತ ಕೇಳ್ತು ಉಂದಿರ ಅಣ್ಣದಲ್ಲ ಅಂದ. ಆಗ ಇನ್ನೊಂದ್ಸಲ ಇನ್ನೂ ಕುಂತವನಲ್ಲ ಅಂತ ರಾಕ್ಕೊಂಡು ಬಡ್ದೈತಿ ಓ ಅಂತ ಕೂತವ. ಓ ಹೋ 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 ಹೋ, ಈ ಸಲ ನೀ ಕೂತ್ಕೊಳ್ಳೋ,
ಹ್ಮ್ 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 ಹಾ ಹೇಳಿದೆ.
ಸಲ ನೀ ಕೂತ್ಕೊಳ್ಳೋ ಎಂದ್ಬಿಟ್ಟು ಭೀಮಸೇನನು ಆ ಬಕಾಸುರನಿಗೆ ಕತ್ತನ ಮೇಲೆ ಒಂದು ಕೈ, ನಡನ ಮೇಲೆ ಒಂದು ಕೈ ರಾಪ್ಪನ್ ಬಡಿದು ಎತ್ತಿ ಮೇಲಕ್ಕೆ ಗರಿ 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 ತಿರುಗಿಸಿ ಮೇಲಕ್ಕೆ ಹಪ್ಪಳಿಸಿ
ಹ್ಮ್ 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 ಹಾ ಹೇಳ್ತೇನೆ. ಹಾ
ಏಳು ಭಾಗವನ್ನು ಮಾಡಿ ಅಗ್ರಹಾರದ ಆಚೆ ಈಚೆ ಕೋಟೆ ಬಾಗಿಲಿಗೆ ಕಟ್ಟಿಬಿಟ್ಟನು.
ಹ್ಮ್ ಹ್ಮ್
ಆವಾಗ ಅಗ್ರಹಾರದ ಬ್ರಾಹ್ಮಣರೆಲ್ಲ ಮುದುಕಿಯು ಮಗನನ್ನು ಕಳುಹಿಸದೆ ಯಾವನೋ ಕಳುಹಿಸಿ ಬಿಟ್ಟನು. ಬಕಾಸುರನು ಬಂದು ಅರಳೆ ಮರದ ಮೇಲೆ ಕುಂತನೆ ಊರು ಹಂಕದ ಬಾಗಿಲಲ್ಲಿ. ಏನಯ್ಯ ಮಾಡೋದು, ಈಗ ನೂರಾರು ಮಂದಿ ನುಂಕತನಂತ ಅಗ್ರಹಾರ ಬ್ರಾಹ್ಮಣರೆಲ್ಲ ಮಾತಾಡ್ತಾರ.
ಹ್ಮ್
ಆವಾಗ ಏನ್ ಚೋರು ಅವನ ಅಂತ ಹೇಳ್ತೀರ, ಒಬ್ಬ ತಾನೇ ಇದ್ದವನು, ಏನ್ ಕಡೆ ಅವನು ಅಂತೀರಿ, ಬನ್ನಿ ನೋಡೋಣ ಅಂತ ಹೋಗಂತೆ ಬಕಾಸುರನು ಸೀಳಿ ಕೂಡಲೇ ಮುದುಕಿ ಮಗನಿಗೆ ಲಗ್ನವನ್ನು ಮಾಡಿಸಿ ಅಗ್ರಹಾರದ ಬ್ರಾಹ್ಮಣರಿಗೆಲ್ಲ ಧೈರ್ಯವನ್ನು ಉಂಟು ಮಾಡಿ ಬರುತ್ತೇನೆ.
ಹ್ಮ್ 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 ಹಾ ಹೇಳಿ.
ಈ ನವರತ್ನ ಚಿತವಾದ ಈ ರಥದ ಮೇಲೆ ಕುಳಿತಿರುವ ದಂಪತಿಗಳು ಐರಾವತವನ್ನೇರಿದ ಶಾರದೆ ಕಮಲಾಂತ್ಯಂತ ಪ್ರಕಾಶಿಸಿರುವರು. ಅದು ಅಲ್ಲದೆ ಕೈಲಾಸ ಶಿಖರದಲ್ಲಿ ರಂಜಿಸುವ ಪಾರ್ವತಿ ಪರಮೇಶ್ವರನಿಗಿಂತಲೂ ಪ್ರಕಾಶಿಸಿರುವರು. ಈ ದಂಪತಿಗಳನ್ನು ಓದಿದ್ದು ಸಂಹರಿಸಿಬಿಟ್ಟು ಈ ರಥದ ಮೇಲೆ ನಾನೇ ಕುಳಿತು ಸಾರಥ್ಯವನ್ನು ಮಾಡುವೆನು. ಎಲ್ಲವೋ ಕಂಸನ ಹೇತಕ್ಕೆ ಹಿಗ್ಗಿ ಮೆರುವೆ ದೇವಕ್ಕೆ ಅಷ್ಟಮದ ಬರಬ ಗರ್ಭದ ಬಾಲಕನು ನಿನ್ನನ್ನು ನಿಮಿಷ ಮಾತ್ರದಲ್ಲಿ ಸಂಹರಿಸುವನು. ಏನು ಅಸುರವಾಣಿಯೇ, ಅಮಂಗಳವಾಣಿಯೇ, ಆಶೋಶ್ವತವೇ, ಸಣ್ಣ ಬಾಲಕನಿಂದ ಮರಣ, ತಂಗಿಯ ಮಗನಿಂದ ಮರಣ. ಕುಟಾಲ ಪ್ರಾಯಳರಾದ ಬಡ ಬ್ರಾಹ್ಮಣರು ಬರೆದಿಟ್ಟುಕೊಂಡಿರುವ ಶೋಷನ ಶಕುನ ಶಾಪನ್ನ ಹಿವಕ್ಕೆ ನಾನು ಹೊಂದತಕ್ಕವನಲ್ಲ, ನಿಶ್ಚಿಂತನಾಗಿ ನಿದ್ರಿಸುವೆನು. ಏನು ಸಣ್ಣ ಬಾಲಕನು ಎನ್ನ ಎದೆಯ ಮೇಲೆ ಕುಳಿತುಕೊಂಡು ಕೊಲ್ಲುವುದು ಅಂದರೇನು? ಪಡ ಪಡ ಹುಡುಗನ ಪಿಡಿಯಿತ ಕೊಲ್ವೆ, ದುಡುಕಿನ ಹುಡುಗನ ಪಡವನ್ನು ಶೀಳ್ವೆ, ಕಳನೆತ್ತ ಹಾರಿದ ಕಳಯಿತ್ತಪ್ಪ ಅಡಿ ಮೆತ್ತೆ ಪುಡಿ ಕುಟ್ಟೆ ಪುಡಿಗುಟ್ಟೆ ಕೊಲ್ವೆನು. ಜಡೋತ್ಮರಂ ಕೊಡಂಗಿ ಪೆಂ ಎಡುತ್ತೆ ನಂ ಎಡೋರಿ ಕಡ ನುಡಿವುದು ಕಡ ನುಡಿವುದು ಕಟುಪಟ ಓನಿಯೇ ಹುಡುಗನಿಂದನು ಮಾಡಿದು ಸೋಚಿಸಿ ಕಡಿಮೆ ರಿಪುವ ಖಡ್ಗ ಪೋನಿಯೇ ಕಡ ನುಡಿವುದು ಕಟುಪಟ ಓನಿಯೇ.
ಬಂಧುಗಳೇ, ಇಷ್ಟೊತ್ತು ನಮ್ಮ ಗೋಳೂರಿನ ಮರಿಶೆಟ್ಟಿಯವರು ನಮಗೆ ತಮ್ಮ ಅನುಭವದ ಮಾತುಗಳು ಹಾಗೂ ಹಾಡುಗಳ ಮುಖಾಂತರ ಸಾಕಷ್ಟು ಮಾಹಿತಿಯನ್ನು ನಮಗೆ ನೀಡಿದ್ದಾರೆ. ಅವರಿಗೆ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ನಮಸ್ಕಾರ.